Mosagathi mosagathi ಲೇಲೆ, ಆಸ್ತಿ ಮಾನೆ ಮೋಸ ಮಾಡಬೇಡ್ವಿ. mosagathi mosagathi ಲೇಲೆ, ಆಸ್ತಿ ಮಾನೆ ಮೋಸ ಮಾಡಬೇಡ್ವಿ. ಕಟ್ಕೊಂಡ್ ಗಂಡನ ಮೋಸ ಮಾಡಿಬಿಡುವಿ. ಅನ್ನ ನೀರು ಉಯ್ಯಿ ಬದು ಬೇಕಾದ್ರೆ ತಟ್ಟೆಗೆ ಅವನ ಮೈಯಿಗೆ ನೀರು ಹಿ ಸ್ನಾನ ಮಾಡಿಸು. mosagathi mosagathi ಲೇ ಲೇ ಲೇ, ಆಸ್ತಿ ಮಾನೆ ಮೋಸ ಮಾಡಬೇಡ್ವಿ. mosagathi mosagathi ಲೇಲೆ, ಆಸ್ತಿ ಮಾನೆ ಮೋಸ ಮಾಡಿಬಿಡ್ವಿ. ಕಟ್ಕೊಂಡು ಗಂಡನ ಮೋಸ ಮಾಡಿಬಿಡ್ವಿ. ಅನ್ನ ನೀರು ಮೋಸ ಮಾಡಿಬಿಡುವೆ. ಅವನ್ ಸ್ನಾನ ಮಾಡಕ್ ನೀರು ರೆಡಿ ಮಾಡಿ. ನೀನು ಸತ್ತೋದ್ರು ಸೊರಕೋದ್ರು ನಿನಗೆ ಒಳ್ಳೆ ಬೆಲೆ ಇರುತ್ತೆ. ನೀವಿಲ್ಲಿ ಕೆಟ್ಟದು ಹೋದ್ರೆ ಮೇಲೆ ಎಲ್ಲ ತೂಕ ಭಾರ ಇರುತ್ತೆ. ಹಣೆ ಬಾರ ಬರಿದವನೇ ಯಮ ನಿಮಗೆ ಶಿಕ್ಷೆ. mosagathi mosagathi ಲೇಲೆ, ಆಸ್ತಿ ಮನೆ ಮೋಸ ಮಾಡಿಬಿಡ್ವಿ. mosagathi mosagathi ಲೇಲೆ, ಆಸ್ತಿ ಮನೆ ಮೋಸ ಮಾಡಿಬಿಡ್ವಿ.